ಲೈಫಲ್ಲಿ ನಮ್ಮ ಅಮ್ಮ ಈ ಪ್ಲೇಸ್ಗೆ ಹೋಗಿಲ್ಲ ಗೈಸ್. ಅಷ್ಟು ವರ್ಷ ಒಂದು ಕಾರು ಪೂಜೆ ಆಯ್ತಾ ಇರೋದು. ಯಾರದು? Car number 8051, 8055 ಆಗಿದ್ರೆ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Madan Gowda YouTube channel. ನನ್ನ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೈಸ್, ಇವತ್ತು ಹಬ್ಬ. ಮಳೆ ಊದಿ ಆಗಲೇ ಒಂದು ರೌಂಡ್ ಹೋಗಿದೆ. ಆ್ಯಂಡ್ ಇವತ್ತು ದೀಪಾವಳಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೇಲಿ ದೀಪಾವಳಿಯ ವಾತಾವರಣ. ಹೂನಾರ, ಕುಂಬಳಕಾಯಿ, ಮಾವಿನ ಸೊಪ್ಪು, ಎಲೆ ಎಲ್ಲ ತೊಗೊಂಡಿದ್ದೀವಿ. ಆ್ಯಂಡ್ ನಮ್ಮ ಮದರ್ ಇಂಡಿಯಾ ಕೂಡ ರೆಡಿಯಾಗಿದ್ದಾರೆ. ಹಿಂದೆಯಿಂದ ನೋಡಿದ್ರೆ ಒಳ್ಳೆ ಹುಡುಗಿ ಥರ ಕಾಣಿಸ್ತೀಯಲ್ಲಮ್ಮ, ಮುಂದೆಯಿಂದ ನೋಡಿದ್ರೆ ಮುದುಕಿ ಥರ ಕಾಣಿಸ್ತೀಯ.
ಬಾಯ್ ಮಾಡಿರ್ತೀನಿ ಇವಾಗ ಹಂಗೆಲ್ಲ ಮಾತಾಡೋರೆ.
ಆ್ಯಂಡ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಗೈಸ್, ಯೂಶಲಿ ನಾವು ದೀಪಾವಳಿಗೆ ನಮ್ಮ ಗಾಡಿಗಳನ್ನ ಪೂಜೆ ಮಾಡೋದು, ಆಯುಧ ಪೂಜೆಗೆ ಮಾಡಲ್ಲ. ಅವಾಗಿಂದ ನಮ್ಮ ತಂದೆ ಹೆಂಗೆ ನಡ್ಸ್ಕೊಂಬಂದಿರೋದು ಅದೇ ಥರ ನಡ್ಸ್ಕೊಂಡು ಹೋಯ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಇನ್ನೊಂದು ಗಾಡಿ ಇಲ್ಲ ಗೈಸ್, ಅದೇ ಬೇಜಾರು. ನಮ್ಮ ತಂದೆ ಓಡಿಸಿ ಇದು ಆ್ಯಕ್ಟಿವ್ ಅದು ಊರಲ್ಲಿ ಬಿಟ್ಬಿಟ್ಟಿದ್ದೀನಿ. ಅಲ್ಲಿಂದ ತಗೊಬಂದು ತಿರ್ಗಾ ವಾಪಸ್ ತಗೋದು ಭಾರಿ ರಿಸ್ಕು ಅಂದ್ಬಿಟ್ಟು ಈಗ ನಂದು ಡ್ಯೂಕು ಮತ್ತು ನನ್ನ ಕಾರು ಎರಡಕ್ಕೂ ಪೂಜೆ ಮಾಡಬೇಕು. ಆ್ಯಂಡ್ ನಮ್ಮ ಅಮ್ಮಂಗೆ ಒದ್ರೆ ನೋಡಿ ಗೈಸ್ ಹೆಂಗೆ ಓದಿತಾ ಇರೋದು. ಆ್ಯಂಡ್ ಎಲ್ಲ ರೆಡಿ ಆದಮೇಲೆ ನಿಮಗೆ ಸಿಗ್ತೀನಿ ಗೈಸ್. ವಾಶ್ ಆಗಿ ಈಚೆಗಡೆ ನಿಂತಿದೆ ಬೈಕ್, ವಾಶ್ ಆಗ್ತಾ ಇದೆ. ಈಗ ಫೋಮ್ ಹಾಕಿದ್ದಾರೆ. ಆಯುಧ ಪೂಜೆ ಮತ್ತು ದೀಪಾವಳಿ ಟೈಮಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಸರ್ವಿಸ್ ಸ್ಟೇಷನ್ನು. ಬೆಳಗ್ಗೆ ಬಿಟ್ಬಿಟ್ಟು ಹೋಗಿರೋದು, ಇನ್ನು ವಾಶ್ ಮಾಡ್ತಾ ಇದ್ದಾರೆ. ಪಾಪ ಅವ್ರಿಗೂ ವರ್ಕ್ಲೋಡ್ ಜಾಸ್ತಿ. ಆ್ಯಂಡ್ ಮೇಯ್ನ್ ಇವೆರಡಕ್ಕೆ ಅಲ್ವ ಗಾಡಿ ಪೂಜೆ ಮಾಡಬೇಕು, ಅದಕ್ಕೆ ವೆಯ್ಟ್ ಮಾಡಿ ತಗೋಗೋಣ ಅಂತ ಕಾಯ್ತಾ ಇದ್ದೀನಿ. ಕಾರ್ ನಂಬರು 8051, 8055 ಆಗಿದ್ದರೆ ಬಾಸ್ ಆಗಿಬಿಟ್ಟಿರೋದು. 8055 ಬಾಸ್ ನಂಬರ್ ಸಿಗ್ತಿರೋದು. ಫ್ರೀಯಾಗಂತ ಸಿಗಲ್ಲ, ಅದಕ್ಕೆ ಆಸೆನೂ ಪಡಬಾರ್ದು. ಹೋದ ವರ್ಷ ಎಲ್ಲ ನಮ್ಮ ಅಪ್ಪ ಇದ್ದಾಗಲೂ ಅಷ್ಟೇ, ಏಕ ಗಾಡಿಗಳು ನಿಂತ್ಕೋತಿತ್ತು. ಅದಕ್ಕೆಲ್ಲ ಹೂನಾರ ಹಾಕಿ ಎಲ್ಲ ನಾಮ ಎಲ್ಲ ಬೆಳಿತೀವಿ. ನಂದೇ ಕೆಲಸ ಜವಾಬ್ದಾರಿ ವಹಿಸಿದ್ರು. ಈಗ ನಮ್ಮ ಅಮ್ಮಂಗೆ ಕೊಟ್ಟರೆ ನಮ್ಮಮ್ಮ ಬೊಟ್ಟಿಡ್ತಾವ್ರೆ, ಅದಕ್ಕೆ ನಾನೇ ಬೆಳಿತಾ ಇದ್ದೀನಿ ಗೈಸ್. ಪಾಪ ನಮ್ಮ ಕ್ಯಾಮ್ರಾಮನ್ ಸುಮನ್ ಬ್ರೋ ಅವರು ಮಲಗಿದ್ರು, ಒಂದು ಎಬ್ರಿಸ್ಕೊಂಡು ಕರ್ಕೊ ಬಂದು ವಿಡಿಯೋ ಮಾಡಿಸ್ತಾ ಇದೀನಿ ಗೈಸ್. ಚಿಕ್ಕ ವಯಸ್ಸಲ್ಲಿ ಪಂಚ ಪ್ರಾಣ ಕುಂಬಳಕಾಯಿಗಳು ಅಂತಂದ್ರೆ, ಆಯುಧ ಪೂಜೆ ದೀಪಾವಳಿ ಬಂತು ಅಂತಂದ್ರೆ ಓಡ್ಬಿಡುವ. ನಮ್ಮ ಅಮ್ಮಂಗೆ ಗೊತ್ತು, ಅಮ್ಮ ಹೆಂಗ್ ಓಡುವ ಮನನ
ಊರಾಗ ಗೋರ್ಕೊಂಬಂದ್ರು.
ಓಡೋಕ್ ಗೋರ್ಕ ಬಂದಿರೋನಂತೆ. ಆ್ಯಂಡ್ ನಮ್ಮನೆ ಅಕ್ಕಪಕ್ಕ ಚಿಕ್ಕ ಮಕ್ಳುಗಳಿದಾರಲ್ಲ ಅವ್ರಿಗೆ ಅಂತ ಎಷ್ಟಾಗ್ತಾ ಇದೀನಿ ಗೊತ್ತಾ ಗೈಸ್? 5-5 ರೂಪಾಯಿದು ನಾಲ್ಕಿದೆ, ಒಂದೊಂದು ರೂಪಾಯಿದು ಎರಡಿದೆ, 2 ರೂಪಾಯಿದೊಂದು, 5 ರೂಪಾಯಿದೊಂದು, ಒಂದು 40 ರೂಪಾಯಿ ಅಷ್ಟು ಹಾಕ್ತಾ ಇದ್ದೀನಿ. ನೋಡೋಣ ಯಾರ ಪಾಲಾಗುತ್ತೆ ಅಂತ. ಹಾಕ್ಬಿಟ್ಟು ಕುಂಬಳಕಾಯಿ ಹೊಡೆದು ದೃಷ್ಟಿ ತೆಗಿತಾ ಇರೋದೆ ನಮ್ಮ ಗಾಡಿಗಳಿಗೆ. ಬ್ಲ್ಯಾಕ್ ಕಲರ್ ನನ್ನ ಕಾರ್ಗೆ ವೈಟ್ ಕಲರ್ ಹಾರ ತಗೊಬಂದಿದ್ದೀನಿ, because ಹೈಲೈಟಾಗಿ ಕಾಣಿಸುತ್ತೆ ಅಂತ. ಎಷ್ಟು ಫ್ರೆಶ್ ಆಗಿದೆ ನೋಡಿ ಹಾರ.
ಇವಾಗ ಕಟ್ತಾ ಇದ್ರು, ಹಂಗೆ ಓಡೋಗಿ ಎತ್ಕೊಂಬಂದೆ. ಇವತ್ತೆಲ್ಲ ರೇಟು ಹೂದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗೈಸ್. ನಮ್ಮ ಅಮ್ಮ ಸ್ವಲ್ಪ ತಗೋಬಾ ಸ್ವಲ್ಪ ತಗೋಬಾ ಅಂತ, ಆದರೆ ನಾನು ಜಾಸ್ತಿನೇ ತಗೊಬಂದೆ. ಕಾರ್ಗೊಂದು ಬೈಕ್ ಒಂದು. ನಂದು ಆ್ಯಕ್ಟಿವಾ ಊರಲ್ಲಿ ಇದೆಯಲ್ಲ ಗಾಯ್ಸ್, ಅದೇ ಭಾರಿ ಕಷ್ಟ. ಈಗ ಇವೆರಡು ಗಾಡಿಗೆನೆ ನೀಟಾಗಿ ಬೇಡ್ಕೊಳಮ್ಮ. ಡೀಪ್ ಗಾಡಿ ಅಂದ್ರೆ ಭಾರಿ ಇಷ್ಟ ನಮ್ಮ ಅಮ್ಮಂಗೆ ಗೈಸ್. ಈ ಗಾಡೀಲಿ ಓಡಾಡ್ಬೇಕು ಅಂತ ಇರ್ತಾರೆ ಯಾವಾಗ್ಲೂ. ಮೊನ್ನೆ ಒಂದ್ಸತಿ ಗಾಡಿ ಕರ್ಕೊಬಿಟ್ಟು ಬ್ರೋ ಭಯ ಬಿದ್ದೋಗರೆ, ಸಿಕ್ಕಾಪಟ್ಟೆ ಹೈಟ್, ಹಿಂದೆಗಡೆ ಕುತ್ಕೊಳಕ್ಕಾಗಲ್ಲ. ಹೌದು, ಎಳಿಬೇಕು, ಶಕ್ತಿ ಇಲ್ವಾ? ಅಮ್ಮ ಪೂಜೆ ಮಾಡ್ಬೇಕಾದ್ರೆ ಮಾತಾಡಲ್ಲ ಗೈಸ್, ಗೊತ್ತಲ್ವಾ ನಿಮಗೆ? ಇದೇ ಫಸ್ಟ್ ವರ್ಷ ಒಂದು ಕಾರು ಪೂಜೆ ಆಯ್ತಾ ಇರೋದು. ಹೋದ ವರ್ಷ ಪೂಜೆ ಆಗಿರ್ಲಿಲ್ಲ, ಫಸ್ಟ್ ವರ್ಷ ನಮ್ಮ ಬ್ಲ್ಯಾಕ್ ಕಾರ್ಗೆ ಪೂಜೆ ನಡೀತಾ ಇರೋದು. ಬೈಕ್ ಆಗಲೇ ಅರೌಂಡ್ 2 ವರ್ಷ ಆಯಿತು. ಬಟ್ ಕಾರ್ ಹೋದ ಸತಿ ಬಲೆನೋ ಇತ್ತು, ಈ ಸತಿನೇ ನಮ್ಮ ಬ್ಲ್ಯಾಕ್ ಬೀಸ್ಟ್ ಬಂದಿರೋದು. ಫಾರ್ the first time ನಮ್ಮ ಮನೆ ಮುಂದೆ ನಿಲ್ಲಿಸಿ ಪೂಜೆ ಮಾಡ್ತಾ ಇರೋದು. ರೆಡಿ ಏನ್ರ? ತೋರಿಸಿ ಬ್ರೋ ಅಲ್ಲಿ ಆ ಕಡೆ ರೆಡಿ ಅಂತ ಗೈಸ್ ಇವರು ಹುಡುಗರುಗಳು.
ರೆಡಿ.
ಮನೆಗೆ ತೆಗಿಬೇಕಾ ನೀನು? ಅಮ್ಮ ಮನೆಗೆ ತೆಗಿಬೇಕಂತ ನೀನು.
ಮೇನ್ ಮನೆಗೆ ಫಸ್ಟ್ ದೃಷ್ಟಿ.
ಹಾಂ ಡಪ್ಪಡಪ್ಪ. ರೆಡಿ ಏನ್ರ? ರೆಡಿನಾ? ಯಾರ್ಯಾರು ಎಷ್ಟೆಷ್ಟು ಎತ್ಕೋತೀರೋ ನೋಡ್ತೀನಿ. ಇನ್ನಿಬ್ರು ಬಂದರು ನೋಡಿ. ಓ, ನಮ್ಮ ಏರಿಯಾದಲ್ಲಿ ನಮ್ಮ ರೋಡಲ್ಲಿ ಎಷ್ಟೊಂದು ಜನ ಅವ್ರೆ ಅಂತಾನೆ ಗೊತ್ತಿರಲಿಲ್ಲ. ರೆಡಿ? ಓಕೆನಾ?
ಅಂಕಲ್.
ಬರ್ರಿ. ಏಯ್, ರೆಡಿ? ರೆಡಿನಾ ಎಲ್ಲರೂ? ರೆಡಿ? ಹಾ, ಈ ಸತಿ ಹೊಡಿತೀನಿ ಪಕ್ಕ, ಮಿಸ್ ಇಲ್ಲ ಆಯ್ತಾ? ಹೊಡಿತೀನಿ, ಮಿಸ್ ಇಲ್ಲ. ಹಾ, ರೆಡಿ?
ಯಾರ್ಯಾರಿಗೆ ಎಷ್ಟೆಷ್ಟು ಸಿಕ್ತು?
ಅಯ್ಯೋ, ಯಾರ್ಯಾರಿಗೆ ಎಷ್ಟೆಷ್ಟು ಸಿಕ್ತು?
ನನಗೆ 5 ರೂಪಾಯಿ.
ಹಾ, ಎಷ್ಟೋ ನಿನಗೆ?
6 ರೂಪಾಯಿ. 6.
6. ನಿಮ್ಗೆ 12 ರೂಪಾಯಿ.
12.
ನಿಮ್ಗೆ ಎಷ್ಟಪ್ಪ? ಅವನ್ಗೊಂದು 7 ರೂಪಾಯಿ ಸಿಕ್ಕೈತೆ. ನಿನಗೆ 1 ರೂಪಾಯಿ.
1 ರೂಪಾಯಿ.
ನೀನೇ ಲೀಸ್ಟ್, ನೀನ್ ಫಾಸ್ಟ್ ಇಲ್ಲ ಅದಕ್ಕೆ. ಎಸ್ ಎಸ್, ಅಷ್ಟೇ. ದೀಪಾವಳಿ ಹಬ್ಬ, ಗಾಡಿಗಳ ಪೂಜೆ. ಈಗ ಸ್ವೀಟ್ ಕೊಟ್ಬಿಟ್ಟು ಕಳ್ಸೋಣ ಹುಡುಗರುಗಳನ್ನ. ಗಾಡಿ ಮೂವ್ ಮಾಡ್ತೀನಿ ಗಾಯ್ಸ್.
ತಿನ್ನಕ.
ಗಾಯ್ಸ್ ನೋಡಿ, ಬೆಂಗಳೂರು ರೋಡ್ಗಳು ಎಷ್ಟು ಫ್ರೀ ಆಗಿದೆ ದೀಪಾವಳಿ ಅಂತ. ನಾನು ಈಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ಮಧು ಅವ್ರದ್ದು ನಿಧಿ ವಸ್ತ್ರ ಸೀರೆಗಳು ಒಂದು ಸ್ವಲ್ಪ ರಿಟರ್ನ್ ಇತ್ತು, ಡ್ಯಾಮೇಜ್ ಪೀಸ್ಗಳು ಬಂದಿದ್ದು. ಸೊ ವೆಂಡರು ಇಲ್ಲಿ ಸ್ಯಾಟಲೈಟ್ ಹತ್ರ ಬರ್ತೀನಿ ಅಂತಂದಿದ್ರು. ಅಲ್ಲಿಗೆ ಹೋಗ್ಬಿಟ್ಟು ರಿಟರ್ನ್ ಮಾಡಿಬಿಟ್ಟು ಹೋಗಬೇಕು. ಮಳೆ ನೋಡಿ ಸ್ಟಾರ್ಟ್ ಆಯ್ತು ಆಗಲೇ. 5 ನಿಮಿಷ ಬರ್ತಿದೆ, 5 ನಿಮಿಷ ಹೋಗ್ತಿದೆ. ಇಲ್ಲೆಲ್ಲ ಹಳೆ ನೆನಪುಗಳು ಗೈಸ್. ಇಲ್ಲಿ ಕೇಬಲ್ ಇದೆಯಲ್ಲ ಈ ಥರ, ಆ ಕೆಲಸನೇ ಮಾಡ್ತೀವಿ ಫಸ್ಟ್ ನಾವು ಇದೇ ಏರಿಯಾದಲ್ಲಿ. ಚಂದ್ರ ಲೇಔಟು, ಕೋಲಾರ, ಹೆಬ್ಬಾಳ, ಸಾಕಾರ ನಗರ ಎಲ್ಲ ಕಡೆನೂ ಮಾಡಿದ್ದೀವಿ. ಆ್ಯಂಡ್ ನಾಗರಬಾವಿ ಎಲ್ಲ ಸೈಡುವೆ ಆವಾಗ ಕೇಬಲ್ ಕೆಲಸ ಮಾಡಿಸ್ತಾ ಇದ್ದು, ಕಾಂಟ್ರಾಕ್ಟ್, ಸಬ್ ಕಾಂಟ್ರಾಕ್ಟ್. ಹಬ್ಬದ ದಿನ ನಾನು ಜಿಮ್ ಮುಗಿಸ್ಕೊಂಡು ಹೋಗೋಣ ಅಂತ ಜಿಮ್ಮಿಗೆ ಬಂದಿದ್ದೀನಿ. ಜಿಮ್ಮಲ್ಲಿ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, because song ಹಾಕಿರ್ತಾರೆ, ಕಾಪಿ ರೈಟ್ಸು. ಬೈಕ್ ನೋಡಿ ಇಲ್ಲಿ ಹಾಕಿದ್ದೀನಿ, ಇಲ್ಲೆಲ್ಲ ಬೈಕ್ಗಳು ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ಬೈಕ್ ತೆಗಿಯೋದೇ ಕಷ್ಟ, ಎಳಿಬೇಕು. ಈಗ ಸುಸ್ತಾಗ್ಬಿಟ್ಟಿರ್ತೀನ, ಈ ರಣ ಬೈಕ್ನ ಎಳೆಯೋಷ್ಟರಲ್ಲಿ ಟೆನ್ಷನಾಗಿ ಹೋಗ್ತೀನಿ. ಬನ್ನಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮುಂದಿನ ದಿನ ನೋಡೋಣ. ಫೈನಲಿ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಜಿಮ್ಮಿಂದ ಬಂದು ಈಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಗೈಸ್, ಲೈಫಲ್ಲಿ ನಮ್ಮ ಅಮ್ಮ ಈ ಪ್ಲೇಸ್ಗೆ ಹೋಗಿಲ್ಲ ಗೈಸ್ ಅಂತ ಹೇಳೋಕ್ಕಾಗಲ್ಲ. ಎಲ್ಲಿಗೆ ಅಮ್ಮ?
ಫಿಲಮ್ಗೆ.
ಫಿಲಮ್ಗೆ ಗೈಸ್. ಯೂಶ್ವಲಿ ನಮ್ಮ ಅಮ್ಮ ಫಿಲಮ್ಗೆ ಹೋಗಿರೋದು ನನ್ನ ಬುದ್ಧಿ ಖಂಡಿತವಿಂದ ನೋಡೇ ಇಲ್ಲ. ಎಷ್ಟು ವರ್ಷ ಆಯ್ತಮ್ಮ?
10 ವರ್ಷ ಆಗೈತೆ.
ಹಾಂ, 10.
10.
ಫೈನಲ್ ಫಿಲಮ್ ಯಾವುದು ಗೊತ್ತಾ ಗೈಸ್? ಯಶ್ ಸರ್ದು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ. ನಮ್ಮ ಏರಿಯಾದಲ್ಲಿ ಹೋಗಿ ಇದು ದೀಪಾವಳಿ ಹಬ್ಬದ ದಿನ ಸ್ಪೆಷಲ್ ಆಗಿ ನಾವು ಅಮ್ಮನ ಕಾಂತಾರ ಫಿಲಮ್ ಕರ್ಕೊಂಡು ಹೋಗೋಣ, ತುಂಬ ಹೈಪಲ್ಲಿ ಇದೆಯಲ್ಲ ಫಿಲಮ್ಮು ಅಂತ ಕರ್ಕೊ ಹೋಗ್ತಾ ಇದ್ದೀನಿ ಗೈಸ್. ಹ್ಯಾಪಿನಾ? ನೋಡಿ, ಸೆಕೆಂಡ್ ಔಟ್ಫಿಟ್, ದಿನದ ಎರಡನೇ ಔಟ್ಫಿಟ್ ಗೈಸ್ ಇದು.
ಸರಿ.
ಆ್ಯಂಡ್ ಈಗ ಹೊರಡಬೇಕು ಗೈಸ್, ಬನ್ನಿ ಹೋಗೋಣ. ನಾನು ಆಗಲೇ ಮೂರನೇ ಸತಿ ಕಾಂತಾರ ಫಿಲಮ್ನ ನೋಡ್ತಾ ಇರೋದು. ಒಂದು ಮೈಸೂರು, ಇನ್ನೊಂದು ಒರಿಯನ್ ಮಾಲು, ಇನ್ನೊಂದು ಸತಿ ನಮ್ಮ ಅಮ್ಮಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀನು ಕೇಳಿದ್ಯಾ ಅಂತ ಕರ್ಕೊ ಹೋಗ್ತಾ ಇರೋದು ಮೂರನೇ ಸತಿ.
ನಾನು ಯಾವತ್ತೂ ಕೇಳೋದೇ ಇಲ್ಲಲ್ಲ, ಚೆನ್ನಾಗೈತೆ ಅಂತ ಕೇಳಿರೋದು.
ಚೆನ್ನಾಗೈತೆ ಅಂತ ಕೇಳಿದ್ರಲ್ಲ, ಕರ್ಕೋಣ ಅಂತ ಹೋಗ್ತಾ ಇದೀವಿ ಗೈಸ್. ಬನ್ನಿ ಹೋಗೋಣ ಗೈಸ್. ಮುಂದಾದ್ಮೇಲೆ ಒಂದು ಪಿಂಪಲ್ ಆಗ್ತಿದೆ, ಈ ಕಡೆ ಆಯಿತು, ಅದಾದ್ಮೇಲೆ ಈಗ ಈ ಕಡೆ ಆಗ್ತಿದೆ. ಏನು ಕಾರಣ ಗೊತ್ತಾಗ್ತಾ ಇಲ್ಲ. ನೋಡಿ ಮಳೆ ಬರ್ತಿದೆ ಆಗಲೇ. ಕಾರು ಇಂಥ ವೆದರ್ಗಳಿಗೆ ಬೆಸ್ಟ್ ಗೈಸ್. ಬೈಕಲ್ಲೆಲ್ಲ ಓಡಾಡೋಕ್ಕಾಗಲ್ಲ. ಒಂದ್ಸತಿ ಬೈಕಲ್ಲಿ ಕರ್ಕೊಬಿಟ್ಟು ನಮ್ಮ ಅಮ್ಮ ಗಾಬರಿ ಬಿದ್ದೋಗಿದ್ರು ಮೊನ್ನೆ.
ಯಾವಾಗ? ಹ್ಞೂ, ಮೊನ್ನೆ.
ಮೊನ್ನೆ
ಅಷ್ಟೊಂದು ಹೈಟ್ ಐತೆ, ಕುತ್ಕೊಳ್ಳೋಕೆ ಆಗಲ್ಲ.
ಸುಮಾರು ಒಂದು 10-15 ಸತಿ ಬಂದಿದ್ದೀನಿ. ಫಾರ್ the first time ಇಷ್ಟು ಕಾರ್ಗಳು ನಿಂತಿರೋದು ಕಣಮ್ಮ, ಅಲ್ವಮ್ಮ?
ಹ್ಞೂ.
ಏನಕ್ಕೆ ಅಂತಂದರೆ ಕಾಂತಾರ ಫಿಲಮೇ ಬರಬೇಕಾಯ್ತು ಗೈಸ್ ಈ ಪಾರ್ಕಿಂಗ್ ತುಂಬಕ್ಕೆ. ಈಗ ನಾವು ಹೋಗ್ತಾ ಇದ್ದೀವಿ.
ಅಮ್ಮ, ನಿನ್ನ ಲೈಫಲ್ಲಿ ಯಾವ್ಯಾವ ಫಿಲಮ್ ನೋಡಿದ್ಯಮ್ಮ?
4.
ಯಾವ್ಯಾವ ಫಿಲಮ್ ಹೇಳು.
ರಾಮಚಾರಿ, ಹಬ್ಬ.
ಹಾಂ ಹಾಂ, ಶ್ರುತಿ ಅಂತ ಫಿಲಮ್ ಆಯ್ತಾ?
ಹಬ್ಬ, ಶ್ರುತಿ. ಹ್ಞೂ.
ಶ್ರುತಿ ಅಂತ ಫಿಲಮ್ ಇಲ್ಲ, ಶ್ರುತಿ ಅವ್ರದ್ದು ಒಂದು ಫಿಲಮ್ಮಾ? ಆಮೇಲೆ ಉಪೇಂದ್ರದಾದ ನೋಡಿ ಹಿಂದೆ.
ಎ ಫಿಲಮ್.
ಏ ಫಿಲಮ್ ನೋಡಿದ್ಯಾ? ಏನು ಅರ್ಥ ಆಯ್ತು ಅಂತ ನೋಡಿದೆ?
ಏನು ಗೊತ್ತಾಗಿಲ್ಲ.
ಏನು ಗೊತ್ತಾಗಿಲ್ಲ ಅಂತ. ಈಗ ನೋಡಿದ್ರು ಅಷ್ಟು ವರ್ಸಟೈಲ್ ಆಗಿದೆ ಏ ಫಿಲಮ್ಮು. ಬನ್ನಿ ಹೋಗೋಣ. ಮಿರಾಜ್ ಸಿನಿಮಾಸ್ ಸಖತ್ತಾಗಿ ಡೆಕೋರ್ ಮಾಡಿದ್ದಾರೆ ನೋಡಿ ದೀಪಾವಳಿಗೆ. ಇಲ್ಲಿಗೆ ಬಂದಿದ್ದಮ್ಮ ಯಾವಾಗಾರ? ಹಾಂ ನೋಡಿ ನಮ್ಮ ಏರಿಯಾದಲ್ಲಿ ದೀಪಗಳ ಸುರಿಮಳೆ ಮಾಡಿಬಿಟ್ಟಿದ್ದಾರೆ.
ಇಲ್ಲ, ಬಂದಿಲ್ಲ.
ಎಂಟ್ರಿ ಆಗ್ಬೇಕೀಗ, ಎಲ್ಲ ಬಿಡ್ತಾ ಇದ್ದಾರೆ ಒಳಗಡೆಗೆ. ಬನ್ನಿ ಹೋಗೋಣ. ಶೋ ಇರೋದು 6 ಗಂಟೆಗೆ, ಬಟ್ ಒಂದು ಕಾಲು ಗಂಟೆ ಮುಂಚೆ ಬಂದ್ಬಿಟ್ಟಿದ್ದೀವಿ. ಈಚೆ ಕಡೆ ಕುಣ್ಸಿದ್ದಾರೆ, ವೆಯ್ಟ್ ಮಾಡ್ತಾ ಇದೀವಿ ಸೋಫಾ ಮೇಲೆ. ನಾನು ನಮ್ಮಮ್ಮ. ಯಾ ತಿಂತೀಯನಮ್ಮ? ಹಾಂ, ಯಾ ತಿಂತೀಯಾ?
ಏನೋ ತಗೊಬರ.
ಏನಿದೆ ಗೈಸ್ ಗೊತ್ತಾ, ಇಲ್ಲಿ ಒಂದು ಬರ್ಗರ್ 500 ರೂಪಾಯಿ ಇದೆ. ಒಂದು ಹಾಂ ಬೇಡವಾ? ಇಂಡಿಯನ್ ಮದರ್ಸ್ ಆಂಟೀಸ್ ತಿನ್ನು, ಏನಾಗಲ್ಲ. ಒಂದು ಕೋಕ್ 100 ರೂಪಾಯಿ ಅಷ್ಟೇ. ಇಲ್ಲ ಹೊರಗಡೆ ಊಟ ಮಾಡೋಣ, ಇಲ್ಲ ಮಾಡೋಣ? ಹೋಯ್ತಾ ಊಟ ಮಾಡ್ಕೋಗೋಣ? ಹಾಂ, ಡನ್. ಯಾವಾಗಲೂ ಯೂಟ್ಯೂಬು, ಮೊಬೈಲು, ಟಿವಿಲೇ ನೋಡ್ತಾಯಿದ್ರು. ಈಗ ಈ ಥರ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ನೋಡೋಣ ಹೆಂಗೈತೆ. ಗೈಸ್, ಇದು ಮೂರನೇ ಸತಿ ನಾನು ನೋಡ್ತಾ ಇರೋದು ಕಾಂತಾರ ಫಿಲಮ್ಮು. ಒಂದು ಚೂರು ಕೂಡ ಬೇಜಾರಾಗಲಿಲ್ಲ ನನಗೆ. ಸ್ಕ್ರೀನ್ ಪ್ಲೇ, ಆ್ಯಕ್ಟಿಂಗ್ಗಳು ನೋಡ್ತಾ ಇದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್. ಎರಡು ಸೀನ್ ಅಂತೂ ಭಾಳ ಇಷ್ಟ ನನಗೆ, ಗುಳಿಗ ಸೀನು ಮತ್ತು ಲಾಸ್ಟ್ ಫೈಟು ಆ್ಯಂಡ್ ಚಾಮುಂಡಿ ಅವತಾರ ತಗೊಳ್ಳೋದು. ನಮ್ಮ ಕೇಳೋಣ ಏನು ಅನಿಸ್ತು? ಏನಂತಮ್ಮ?
ಚೆನ್ನಾಗೈತೆ, ಚೆನ್ನಾಗೈತೆ.
ಹಾಂ, ಖುಷಿ ಆಯ್ತಾ?
ಹ್ಞೂ,
ನಿಜ ಚೆನ್ನಾಗಾಯ್ತಾ? ಹಾಂ, ಕಣ್ಣಲ್ಲೆಲ್ಲ ನೀರು ಬತ್ತೈತೆ?
ಚೆನ್ನಾಗೈತೆ. ಇಲ್ಲ,
ಕರೆಕ್ಟಾಗಿ ಹೇಳು. ಹಿಂಗೆ ಹಿಂಗೆ ಬಾ. ಅಮ್ಮ ಲಾಸ್ಟಲ್ಲಿ ಫೈನಲಲ್ಲಿ ಕುತ್ಕೊಬಿಟ್ಟವ್ರ, ಎದಳಮ್ಮ ಅಂತಂದ್ರೆ ಒಂದು ಸ್ವಲ್ಪ ಸೈಲೆಂಟ್ ಆಗ್ಬಿಟ್ಟಿದ್ರು ನನಗೆ. ಆ ಭಯ ಆಯ್ತದ?
ಭಯ ಆಯ್ತದೆ.
ನೈಸ್. ಬನ್ನಿ ಗೈಸ್, ಈಗ ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಹೊರಡೋಣ. ಫಿಲಮ್ ಮಾತ್ರ ನೆಕ್ಸ್ಟ್ ಲೆವೆಲ್. ಇನ್ನೂ ಯಾರು ನೋಡಿಲ್ಲ ಕಾಂತಾರ ಫಿಲಮು, ದಯವಿಟ್ಟು ಹೋಗಿ ನೋಡಿ. ನನ್ನ ಕಾರ್ ಕೆಳಗಡೆ ಇದ್ದಿದ್ದನ್ನ ಮೇಲ್ಗಡೆ ತಗೋಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಥರ ಈ ಮಾಲಲ್ಲಿ ಫಸ್ಟ್ ಟೈಮ್ ಇದು ನೋಡಿದ್ದು. ಕೆಳಗಡೆ ಇತ್ತು ಕಾರು, ಬರೋಷ್ಟಲ್ಲಾಗಲೇ ಮೇಲೆ ಹೋಗ್ಬಿಟ್ಟೈತಲ್ಲಮ್ಮ. ಏನು ಮಾಡೋದು?
ತಗೊಳ್ಳೋದು.
ಅಲ್ಲಿಂದ ಎಸಿತಾರೆ. ಇನ್ನೇನು ಕ್ಯಾಶ್ ಇಟ್ಕೋಬೇಕು ನೀನು.
ಕೆಳಗೆ ಇಳಿಸ್ತಾರೇನೋ, ಇಳಿಸ್ತಾರನ ಕೆಳಗೆ?
ಇಲ್ಲ, ಕ್ಯಾಶ್ ಹಿಡ್ಕೋಬೇಕು, ಮೇಲಿಂದ ಎಸಿತಾರೆ. ಈ ಕಾರ್ನ ತೆಗೆದು ಆ ಕಾರ್ನ ಇಳಿಸಿ ಆಮೇಲೆ ಕೊಡ್ತಾರೆ ನಮಗೆ. Calm down, calm down, calm down. Paneer fried rice ತೊಗೊಂಡಿದ್ದೀನಿ. ನಮ್ಮಮ್ಮ ಮಸಾಲೆ ದೋಸೆ. ಯಾವ ನೈಟ್ ಆದ್ರೂ ಮಸಾಲೆ ದೋಸೆನೇ ತಿನ್ನೋದು ಏನಮ್ಮ? ಹೊಟ್ಟೆ ತುಂಬ ಊಟ ಮಾಡ್ಕೊಂಡೀಗ ಮನೆ ಕಡೆ ಹೊರಡೋಣ. ಯಾರದು ನಾಗವಲ್ಲಿ? ಗೈಸ್, ಬೇರೆಯವ್ರು ಹೊಡಿತಾರ ಪಟಾಕಿನೇ ಎಂಜಾಯ್ ಮಾಡುತ್ತಾ ಈ ವರ್ಷ ನಾನು ಒಂದು ಪಟಾಕಿನೂ ಹೊಡಿಲಿಲ್ಲ. ಯಾಕೋ ಆ ಫ್ಯಾಂಟಸಿನೂ ಇಲ್ಲ, ಆ ಥರ ಇಷ್ಟನೂ ಆಗ್ತಾ ಇಲ್ಲ ಯಾಕೋ ಪಟಾಕಿ ಹೊಡಿಯೋಕ್ಕೆ. ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಜಗಳ ಆಡ್ಕೊಂಡು ಪಟಾಕಿ ಹೊಡಿತಿದ್ದೆ, ಬಟ್ ಈಗ ಆ ಥರ ಎಲ್ಲ ಮೂಡೇ ಇಲ್ಲ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ like, share, comment. Madan Gowda YouTube channel ಹಾಗೂ ಮಧುಗೌಡ ಯೂಟ್ಯೂಬ್ ಚಾನಲ್ ಹಾಗೂ Nikhil Nisha vlogs. Until then, love you all, take care, bye, keep watching us. ಹಂಗೆ ಸಪೋರ್ಟ್ ಮಾಡಿ, ಜಾಸ್ತಿ ಲೈಕ್ ಮಾಡಿ ಗೈಸ್. ಬಾಳೆಹಣ್ಣು ತಿನ್ನುತ್ತಾ ಟಚ್ ಮಾಡೋಣ. ಬಾಯ್.